ನಮಸ್ಕಾರ, welcome to V three Vastu and Astrology. ಇಷ್ಟು ದಿವಸ ನಮ್ಮ ಚಾನಲಲ್ಲಿ ಗ್ರಹ ಸಂಚಾರ ಬಗ್ಗೆ ತುಂಬ ವಿಡಿಯೋಸ್ ಮಾಡಿದ್ವಿ. ಹೀಗೆ ಡಿಫ್ರೆಂಟಾಗಿ ಒಬ್ಬೊಬ್ಬ ರಿಕ್ವೆಸ್ಟ್ ಪ್ರಕಾರ ನಾವು ಇವಾಗ ಸ್ವಲ್ಪ ಆಸ್ಟ್ರಾಲಜಿಕಲ್ ಮತ್ತು ವಾಸ್ತು ಟಿಪ್ಸ್ ಸ್ವಲ್ಪ ಡಿಸ್ಕಸ್ ಮಾಡುವ. ಆ ಥರ ಡಿಸ್ಕಸ್ ಮಾಡೋದು ಹೆಡ್ ಏನು ಇವತ್ತು ಏನಪ್ಪ ಅಂದರೆ favourable colour of the day. ಒಂದೊಂದು ದಿವಸನೂ ನಾವು ಯಾವ ಥರ ಕಲರ್ ವಿಷಯದಲ್ಲಿ ನಮಗಿರೋ ಸ್ವಲ್ಪ ವಿಷಯಗಳು ನಾವು ಆ್ಯಕ್ಟಿವೇಟ್ ಮಾಡ್ಕೋಬೋದು ಅಂತ ನಾವು ಮಾತಾಡ್ತೀವಿ. ಅದರಲ್ಲಿ ಇವಾಗ ನಾವು ಮಾತಾಡೋದು ಏನಪ್ಪ ಅಂದರೆ, ವಾರದಲ್ಲಿ ಏಳು ದಿವಸ ಇದೆಯಾ. ಏಳು ದಿವಸನೂ ಎಲ್ರಿಗೂ ಗೊತ್ತಿರೋ ವಿಷಯ, ಒಂದೊಂದು ದಿವಸ ರೆಪ್ರೆಸೆಂಟ್ ಮಾಡೋದು ಒಂದೊಂದು ಗ್ರಹ. ಭಾನುವಾರ ಅಂದರೆ ಸೂರ್ಯ, ಆಮೇಲೆ ಸೋಮವಾರ ಅಂದರೆ ಚಂದ್ರ, ಮಂಗಳವಾರ ಅಂದರೆ ಮಂಗಳ, ಬುಧವಾರ ಅಂದರೆ ಬುಧ, ಗುರುವಾರ ಅಂದರೆ ಗುರು, ಅದೇ ಥರ ಶುಕ್ರವಾರ ಶುಕ್ರ, ಶನಿವಾರ ಶನಿ ಮಹಾತ್ಮ. ಏಳು ಗ್ರಹಗಳು ಬಂದು ಟೋಟ್ಲಿ ಇರೋದು ಒಂಬತ್ತು ನವಗ್ರಹಗಳಲ್ಲಿ ಆ ಎರಡು ಗ್ರಹ ಛಾಯಾಗ್ರಹ ರಾಹು ಕೇತು. ಅದಕ್ಕೆ ಸೆಪ್ರೇಟ್ ದಿವಸ ಕೊಟ್ಟಿಲ್ಲ, ಅದಕ್ಕೆ ರಾಹುಕಾಲ ಯಮಗಂಡ ಅಂತ ಕೊಟ್ಟಿದ್ದಾರೆ. ಇದು ಒಂದು ಇಂಟ್ರೊಡಕ್ಷನ್. ಹೀಗೆ ಇರೋದು ಒಂಬತ್ತು ಪ್ಲಾನೆಟ್ಗೂ ಒಂದೊಂದು ಥರ ಕಲರ್ ಕೊಟ್ಟಿರ್ತೀವಿ. ಆದರೆ ಏಳು ದಿವಸ ನಮ್ಗೆ ವಾರಕ್ಕಿರೋದು ಎಲ್ಲ ಕಲರ್ ನಾವು ಮಾಡೋಕ್ಕಾಗುತ್ತಂದರೆ ಒಂಬತ್ತು ದಿವಸ ಮಾಡೋಕ್ಕಾಗೋದಿಲ್ಲ. ಸೊ ಇದು ಕಲರ್ ಯಾಕಪ್ಪ ಮಾಡ್ಕೋಬೇಕು ಅಂತ ಹೇಳಿದರೆ, ಇದು ಮೇನ್ ವಿಷಯ. ಒಬ್ಬೊಬ್ಬ ಮನುಷ್ಯ ಜನ್ಮ ಹುಟ್ಟಿರೋದು ಪಂಚಭೂತ ತತ್ವ ಅಂತೀವಿ. ಆ ಪಂಚಭೂತ ತತ್ವ ಅಂದ್ರಲ್ಲಿ ನಮ್ಮ ಬಾಡಿ ಇರೋದೇ ಒಬ್ಬೊಬ್ಬರು ಒಂದೊಂದು ರಾಶಿನಲ್ಲಿ ಹುಟ್ಟಿರ್ತಾರೆ. ಆ ರಾಶಿಗೆ ಒಬ್ಬೊಬ್ಬರ ರಾಶಿನಲ್ಲಿ ಒಂಥರ ಕೊರತೆ ಇರ್ತದೆ ಬಾಡಿಯಲ್ಲಿ. ಇವತ್ತು ಒಂದು ದಿವಸ ನಕ್ಷತ್ರ ಇದ್ದರೆ ಆ ನಕ್ಷತ್ರ ಸ್ವಲ್ಪ ಜನ ಪಾಸಿಟಿವ್ ಮೈಂಡ್ ಕೊಡುತ್ತೆ, ಸ್ವಲ್ಪ ಜನ ನೆಗೆಟಿವ್ ತೊಂದರೆ ಕೊಡುತ್ತೆ. ಏನೋ ಒಂದು ಮನಸ್ಸಲ್ಲಿ ನಮಗೆ ಒಂಥರ ಭಯ, ಟೆನ್ಷನ್ ಅಥವಾ ಖುಷಿ ಇದೆಲ್ಲ ಕೊಡ್ತಾ ಇರೋದು ಒಂದೊಂದು ದಿವಸಕ್ಕೂ ಆ ಚಂದ್ರ ಇರ್ತಾನೆ ನೋಡಿದ್ರೆ ಚಂದ್ರ ಚಲನೆ ಕೊಡೋದೇ ನಮ್ಮ ಮನುಷ್ಯನೇ, ನಮ್ಮ ಮೆಂಟಲಿ ಅದು ನಮಗೆ ರೂಲ್ ಮಾಡ್ತದೆ. ಸೊ ಅಂಥ ರೂಲ್ ಮಾಡುವಾಗ ನಮ್ಗೆ ಸ್ವಲ್ಪ ದಿವಸ ಮಾತ್ರ ತೊಂದರೆಗಳು ಬರುತ್ತೆ. ಎಂಟನೇ ಮನೆಯಲ್ಲಿ ಚಂದ್ರ ಹೋದರೆ ಡಿಪ್ರೆಷನ್, ಅವತ್ತಿನ ದಿವಸ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ, ಅನ್ನೆಸೆಸರಿ ಟೆನ್ಷನ್ ಬರುತ್ತವೆ. ಇದೆಲ್ಲ ಏನಪ್ಪ ರೀಸನ್ ಅಂದರೆ ಎಲ್ಲ ಕಾರಕ ಈ ಚಂದ್ರ ಒಂದೊಂದು ದಿವಸ ಚಲನೆಯಲ್ಲಿ ಒಬ್ಬ ಮನುಷ್ಯನ ಮೆಂಟಲಿ ಅವ್ರಿಗೆ ಕೊಡೋ ತೊಂದರೆಗಳು ಮತ್ತು ಒಳ್ಳೆಯ ವಿಷಯಗಳು. ಸೊ ಅದು ನಾವು ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋಬೋದು? ಯಾಕಂದರೆ ಇಂಥ ನಾವು ಆಸ್ಟ್ರಾಲಜಿಲಿ ನಮಗೆ ಎಂಥ ಪ್ರಾಬ್ಲಮ್ ತಿಳ್ಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಆ ಲೈಫ್ನ ಸ್ವಲ್ಪ ನಾವು ಯಾವ ಥರ ಇದೆ ನಾವು ಪಾಸಿಟಿವ್ ಮಾಡ್ಕೋಬೋದಲ್ವ, ಅದು ಮಾಡೋದು ಸಿಂಪಲ್. ಈ ಮೆಥಡಲ್ಲಿ ಒಂದು ಏನಪ್ಪ ಅಂದರೆ ಕಲರ್ ಥೆರಪಿ ಅಂತ ಹೇಳ್ತೀವಿ. ಸಮ್ಟೈಮ್ಸ್ ಕ್ರೋಮೋ ಥೆರಪಿ ಅಂತ ಹೇಳ್ತಾರೆ. ಯಾಕಂದರೆ ಮೈ ಆಗಿರೋದು ಕ್ರೋಮೋ ಕ್ರೋಮೋಸೋಮ್ಸ್, ಅದರಲ್ಲೇ ನಾವು ಈ ಥರ ಕಲರ್ ಬ್ಯಾಲೆನ್ಸಿಂಗ್ ಮಾಡೋದು ಇದೊಂದು ಅಸ್ಟ್ರಾಲಜಿಯಲ್ಲಿ ಇರೋ ಸಿಸ್ಟಮ್. ಆ ಥರ ನೋಡುವಾಗ ಕಲರ್ ಥೆರಪಿ ಅಂದರೆ ಇರೋದು ಏಳು ಕಲರ್ ಇರ್ತವೆ. ಈಗ ಟೂ ಮೆನಿ ಕಲರ್ಸ್ ಇರ್ತವೆ. ಆದ್ರೂ ನಾವು ಒಂದೊಂದು ಕಲರ್ ಇವತ್ತಿನ ದಿವಸ ಈ ಒಳ್ಳೆ ಕಲರ್, Favourable colour, avoidable colour ಹೇಳ್ತೀನಿ. ಅದು ವಿಡಿಯೋ ಎಂಡಿಂಗ್ ಹೇಳ್ತಾ ಹೇಳ್ತೀವಿ. ಬಟ್ ಅದೇ ಥರ ಕಲರ್ ಆಗ್ಬೇಕು ಏನಿಲ್ಲ. ಆವತ್ತಿನ ದಿವಸ ಹಾಕೋ ಡ್ರೆಸ್ಸಲ್ಲಿ ಯಾವ ಕಲರು ಸಜೆಸ್ಟ್ ಮಾಡ್ತೀವೋ ಅದು ಮೇಜರ್ ಕಲರ್ ಆಗಿ ಇರಬೇಕು. ಇದು ಪಾಯಿಂಟ್ ಒಂದು ನೋಟ್ ಮಾಡ್ಕೋಬೇಕು. ಅದೇ ಥರ ಎಲ್ಲ ಥರನೂ ಇವಾಗ ರೆಡ್ ಕಲರ್ ಹಾಕಿದ್ರೆ ಪ್ಯೂರ್ ರೆಡ್ ಹಾಕೋಕೆ ಆಗೋದಿಲ್ಲ. ಆ ರೆಡ್ ಕಲರ್ ಮೇಜರ್ ಇರಬೇಕು, ಆ ಲೈನ್ಸ್ ಚೆಕೆಟ್ಸ್ ಅದೆಲ್ಲ ಇರ್ತಲ್ವ, ಅದು ಮೈನರ್ ಆಗಿರ್ಬೇಕು. ಯಾವುದು ಜಾಸ್ತಿ ಇದೆಯೋ ಆವತ್ತಿನ ದಿವಸದಲ್ಲಿ ಫಾಲೋ ಮಾಡೋ ವಿಷಯನೇ ನಾವು ಈ ಕಲರ್ ಬಣ್ಣದಲ್ಲಿ ನಾವು ಬ್ಯಾಲೆನ್ಸಿಂಗ್ ಮಾಡಿಕೊಳ್ಳೋ ವಿಷಯ. ಸೊ ಅದು ಏನಪ್ಪ ಆಯ್ತಂದ್ರೆ, ಒಬ್ಬೊಬ್ಬ ಇವಾಗ ಒಂದೊಂದು ಒಂದು ಮನುಷ್ಯ ಯಾವುದೋ ಒಂದು ರಾಶಿಲಿ ಹುಟ್ಟಿದ ಅಂತ ತಿಳ್ಕೊಳ್ಳಿ, ಅವನ ಬಾಡಿ ವೈಬ್ರೇಷನ್ ಡಿಫ್ರೆಂಟ್ ಆಗಿರ್ತವೆ. ಆ ಫ್ರೀಕ್ವೆನ್ಸಿ ಇತ್ತು ಅಂದ್ರೆ ಒಂದೊಂದು ಥರ ಇರ್ತವೆ, ಒಬ್ಬೊಬ್ರಿಗೂ ಒಂದೊಂದು ಥರ ಇರ್ತವೆ, ಎಲ್ರಿಗೂ ಕಾಮನ್ ಇರೋಕ್ಕಾಗೋದಿಲ್ಲ. ಬಟ್ ಜನರಲಿ ಹೇಳ್ಕೋಬೇಕಾದ್ರೆ ಒಂದೊಂದು ದಿವಸನೂ ಯಾವ ದಿವಸ ಶುರುವಾಗುತ್ತವೋ ಆ ಫಸ್ಟ್ ರೂಲಿಂಗ್ ಪ್ಲಾನೆಟ್ ಇರ್ತಲ್ವ ಸರ್, ಆ ದಿವಸನ ಹೆಸರೇನೆ ಆ ದಿವಸಕ್ಕೆ ಕೊಟ್ಟಿರ್ತಾರೆ. ಆ ವೈಬ್ರೇಷನ್ ಜಾಸ್ತಿ ಇರ್ತವೆ. ಭಾನುವಾರ ಅಂದ್ರೆ ಸೂರ್ಯನ ವೈಬ್ರೇಷನ್ ಜಾಸ್ತಿ ಇರ್ತವೆ, ಶುಕ್ರವಾರ ಅಂದ್ರೆ ಶುಕ್ರನ ವೈಬ್ರೇಷನ್ ಜಾಸ್ತಿ ಇರ್ತವೆ. ಸೊ ಆ ವೈಬ್ರೇಷನ್ ಪ್ರಕಾರ ನಾವು ಚೇಂಜ್ ಮಾಡ್ಕೋಬಹುದು, ನಾವು ಬ್ಯಾಲೆನ್ಸಿಂಗ್ ಮಾಡ್ಕೋಬಹುದು. ಇವತ್ತು ಸೂರ್ಯ ವೈಬ್ರೇಷನ್ ಜಾಸ್ತಿ ಇದೆ ಅಂದ್ರೆ ಆವತ್ತು ಹೋಗಿ ನಾವು ಶನಿ ಅಥವಾ ಬೇರೆ ಎನಿಮಿ ಪ್ಲಾನೆಟ್ ದಿವಸ ನಾವು ಡ್ರೆಸ್ಗಳು ಮಾಡ್ಕೊಂಡ್ರೆ ಟೋಟಲ್ ನಮ್ಮ ಮೈಂಡ್ ಬೇಜ ಒಂಥರ ಏನ್ ಹೇಳ್ತೀವಿ, ಟೆನ್ಷನ್, ಅಗ್ರೆಷನ್, ಕೋಪ, ಯಾವ ವಿಷಯ ಒಳ್ಳೇದು ಹೋಗಲ್ಲ. ಸೊ ಆ ವಿಷಯಕ್ಕೆ ಆ ಸೂಕ್ಷ್ಮ ತಿಳ್ಕೊಂಡು ನಾವು ಈ ಸ್ವಲ್ಪ ವಿಷಯಗಳು ಮಾಡ್ಕೋಬಹುದು. ಇದು ಏನಪ್ಪ ಅಂದ್ರೆ ಏಳು ದಿವಸ ಜನರಲಿ ಇದು ಮಾಡಿದರೆ at least seventy to eighty percent ನಾವು ಪಾಸಿಟಿವ್ ಆಗಿ ಆ ದಿವಸನೇ ನಾವು ಮಾಡ್ಕೋಬಹುದು. ಸ್ವಲ್ಪ ಜನಕ್ಕೆ ಅದು ವರ್ಕೌಟ್ ಆಗೋದಿಲ್ಲ. ಏನಪ್ಪ ಅಂದ್ರೆ ಅದು ಒಬ್ಬೊಬ್ಬ ರಾಶಿನಲ್ಲಿ ಆ ಪರ್ಟಿಕ್ಯುಲರ್ ಪ್ಲಾನೆಟ್ ವೀಕ್ ಇರ್ತವೆ, ಆವತ್ತಿನ ದಿವಸದಲ್ಲಿ ಬ್ಯಾಲೆನ್ಸ್ ಆಗೋದು ಕಷ್ಟ ಆಗುತ್ತವೆ. ಸೊ ಅದು ಇವಾಗ ನಾವು ಎರಡು ಟೈಪ್ ಮಾಡ್ಕೋಣ. ಒಂದು days of the week, ಒಂದು ವಾರಕ್ಕೆ ಏಳು ದಿವಸ ಇದೆಯಾ, ಆ ಏಳು ದಿವಸ ಯಾವ ಥರ ಕಲರ್ ಮಾಡ್ಕೊಂಡು ನಾವು ಬ್ಯಾಲೆನ್ಸ್ ಮಾಡ್ಕೋಬಹುದು. ಇನ್ನೊಂದು ಹಾರ್ಸ್ಕೋಪಲ್ಲಿ ಒಬ್ಬೊಬ್ಬ ಜಾತಕದಲ್ಲಿ ಯಾವ ಥರ ಪ್ಲಾನೆಟ್ ಪೊಸಿಷನ್ ಇದೆಯೋ ಅದು ನಾವು ಆ ಟೆಕ್ನಿಕಲ್ ಪಾರ್ಟ್ ಒಬ್ಬ ಆಸ್ಟ್ರಾಲಜರ್ ತಿಳ್ಕೊಂಡು ಅದನ್ನ ನೀವು ಪ್ಲಾನ್ ಮಾಡ್ಕೋಬಹುದು. ಈಗ ಫಸ್ಟ್ ಪಾರ್ಟ್ ಎರಡು ಪಾರ್ಟ್ ವಿಡಿಯೋ ಮಾಡ್ತಾ ಇದ್ವಿ. ಫಸ್ಟ್ ಪಾರ್ಟಲ್ಲಿ ಜನರಿಕಲ್ಲಿ ಒಬ್ಬ ಮನುಷ್ಯ ಯಾವ ಥರ ಫಾಲೋ ಅಪ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಆ ಥರ ಮಾಡುವಾಗ ಈಗ ಯಾರೋ ಒಬ್ಬ ಮನುಷ್ಯ ಯಾವುದೋ ಒಂದು ರಾಶಿಲಿ ಹುಟ್ಟಿರ್ತಾನೆ, ಎಲ್ಲ ದಿವಸ ನಾವು ಆಸ್ಟ್ರಾಲಜಿ ಅದು ಕೇಳ್ಕೊಂಡು ಇರೋಕ್ಕಾಗೋದಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡ್ಬೋದು, ಸೆಲ್ಫ್ ಆಗಿ ನೀವೇ ತಿಳ್ಕೊಳ್ಳಿ ಯಾವ ಥರ ಕಲರ್ ಇವತ್ತು ಭಾನುವಾರ ಅಂದ್ರೆ ಯಾವ ಥರ ಡ್ರೆಸ್ ಹಾಕೋಬೋದು ಅಂತ. ಸೊ ಆ ಥರ ನೋಡುವಾಗ ನೀವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆವತ್ತಿನ ತಕ್ಕನವಾಗಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಲೈಫಲ್ಲಿ ಏನೋ ಒಂದು ಕಷ್ಟಗಳು ಬರುತ್ತೆ, ಯಾವತ್ತೋ ಒಂದು ಓಡಾಡ್ತಾ ಇದ್ವಿ, ಸುಮ್ಮನೆ ಪರದಾಡ್ತಿದ್ವಿ, ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅಂಥ ಟೈಮಲ್ಲಿ ಈ ಕಲರ್ ಥೆರಪಿ ಅಂದ್ರೆ ಡ್ರೆಸ್ ಕೋಡ್ಗಳು ಫಾಲೋ ಮಾಡಿ ವರ್ಕೌಟ್ ಆಗ್ತವೆ. ಇದೊಂದು ಸೂಕ್ಷ್ಮ. ಅದೇ ಥರ ಒಬ್ಬೊಬ್ಬ ರಾಶಿ ಹುಟ್ಟಿರ್ಬೋದು ಒಂಥರ ತೊಂದರೆ ಇರ್ತವೆ. ಆ ತೊಂದರೆ ಎಂಥ ತೊಂದರೆ ತಿಳ್ಕೊಂಡು ಅದು ಸ್ವಲ್ಪ ಹಾರ್ಸ್ಕೊಬ ತಿಳ್ಕೊಂಡು ನಾವು ಅದಕ್ಕೂ ಕಲರ್ ಬ್ಯಾಲೆನ್ಸಿಂಗ್ ಮಾಡ್ಕೋಬೋದು. ಅದಕ್ಕೇನು ದೊಡ್ಡ ಏನೋ ನೀವು ಏನದು ಒಂದು ತಾಯಿತು ಅಂತರ ಅದೆಲ್ಲ ಬೇಕಾಗಿಲ್ಲ. ಇದು just simple method, day to day ಲೈಫಲ್ಲಿ ಫಾಲೋ ಮಾಡೋ ವಿಧಾನ. ಇಲ್ಲೇನು ದುಡ್ಡು ಹಣಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ. ಇದರಲ್ಲಿ lucky colour ತಿಳ್ಕೊಳ್ಳಿ, ನಿಮ್ಗೆ ಫೇವರಬಲ್ ಕಲರ್ ತಿಳ್ಕೊಳ್ಳಿ, ಅನ್ಫೇವರಬಲ್ ಕಲರ್ ತಿಳ್ಕೊಳ್ಳಿ. ಡೇ ಟು ಡೇ ಲೈಫಲ್ಲಿ ಎಂಥ ಡ್ರೆಸ್ ಮಾಡಿ ಸಾಕಂತ. ಬಟ್ ಕುಂಡ್ಲಿ ನೋಡಿಕೊಂಡು ಸಪೋಸ್ ನೀವು ಒಂದು ಗಾಡಿ ತೊಗೊಳ್ತೀರಾ, ಒಂದು ಮನೆಗೆ ಪೇಂಟ್ ನೋಡ್ಕೊಳ್ತೀರಾ, ಅಂಥ ವಸ್ತುಗಳಿಗೆ ಯಾವ ಥರ ನಿಮ್ಗೆ ಫೇವರಬಲ್ ಇದೆ ಅಂತ ರಾಶಿ ಕುಂಡ್ಲಿ ಚೆಕ್ ಮಾಡ್ಕೋಬೋದು. ಇದು ಬಂದು ದಿವಸ ನಾವು ಫಾಲೋ ಮಾಡೋ ವಿಧಾನ. ಈ ಕ್ವಶನ್ ಏನಪ್ಪ ಅಂದರೆ, ಒಂದು ಏಳು ದಿವಸದಲ್ಲಿ ಎಲ್ಲ ದಿವಸ ಒಂದೇ ಕಲರ್ ನಾವು ಅವಾಯ್ಡ್ ಮಾಡಿ ಹೇಳ್ತಾ ಇಲ್ಲ, ಎಲ್ಲ ಕಲರು ಯೂಸ್ ಮಾಡಿ. ನಿಮ್ಗೆ ಯಾವ್ದು ಲೈಕ್ ಮಾಡ್ತಾರೆ ಮಾಡ್ಕೊಳ್ಳಿ, ಆದರೆ ಯಾವತ್ತಿನ ದಿವಸ ಅದು ಮಾಡ್ಕೋಬೋದು ಅದು ತಿಳ್ಕೊಳ್ಳಿ ಸರ್, ನೋಟ್ ಮಾಡ್ಕೊಳ್ಳಿ. ಇವಾಗ ಒಂದೊಂದು ರಾಶಿಗೂ ನಾನು ಸ್ವಲ್ಪ ಹೇಳ್ತಾ ಇದ್ದೀನಿ, ಸ್ವಲ್ಪ ಯೂಸ್ ಆಗ್ಬೋದು. ಇದು ಪ್ರಾಕ್ಟಿಕಲ್ ಅಪ್ಲೈ ಮಾಡಿ ನೋಡಿ, ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ಗಳು ಒಂಥರ ಆವತ್ತಿನ ಡೇ ಮೆಂಟಲಿ ನೀವು ಪ್ರಾಬ್ಲಮ್ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತೀರಾ. ಆ ಥರ ನೋಡುವಾಗ ಫಸ್ಟ್ ನಾವು ಹೇಳೋ ವಿಷಯ ಏನಂದರೆ, ಸಂಡೇ ಭಾನುವಾರ. ಈ ಭಾನುವಾರ ಯಾವುದು lucky colour ಅಂದರೆ, ಆಮೇಲೆ ಮೂರು ಕಲರ್ ಹೇಳ್ತೀನಿ, ಒಂದೇ ಕಲರ್ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಬೇಡ. ಯಾಕೆ ಎಲ್ಲ ದಿವಸ ಅದೇ ಥರ ಮಾಡ್ಕೊಂಡ್ರೆ ಎಲ್ಲ ಭಾನುವಾರ ಅದು ಹಾಕೋದು ಬೇಕಾಗಿಲ್ಲ. ಅದಕ್ಕೆ ಮುಂಚೆ ಯಾವ ಕಲರ್ ಹಾಕಕ್ಕೆ ಅಂತಂದರೆ ಯಾವ ಕಲರ್ ಅವಾಯ್ಡ್ ಮಾಡ್ಬೋದು ಹೇಳ್ತೀನಿ, ಅದು ಮಾಡ್ಕೊಳ್ಳಿ, ಈಸಿ ಆಗ್ಬಿಡುತ್ತೆ. ಆಮೇಲೆ ಎಂಡ್ ಆಫ್ the video ನಿಮ್ಗೆ lucky colour ಫೇವರಬಲ್ ಹೇಳ್ತೀನಿ. ಭಾನುವಾರ ಅಂದರೆ ಎಲ್ರೂ ಅವಾಯ್ಡ್ ಮಾಡೋ ಕಲರ್ ಏನಂದರೆ ಬ್ಲಾಕ್ ಕಲರ್ ಟೋಟ್ಲಿ ಅವಾಯ್ಡ್ ಮಾಡಬೇಕು. ಅದೇ ಥರ ಡಾರ್ಕ್ ಬ್ಲೂ ಇರುತ್ತೆ ನೋಡಿ ಸರ್, ಅದನ್ನು ಅವಾಯ್ಡ್ ಮಾಡಬೇಕು. ಒಂದು ಮಂಡೇ ಸೋಮವಾರ ಯಾವ ಕಲರ್ ಅನ್ನೋದು ಆವತ್ತಿನ ಟೋಟಲಾಗಿ ಬ್ಲ್ಯಾಕ್ ಅವಾಯ್ಡ್ ಮಾಡಿ. ಮಂಗಳವಾರ ಟ್ಯೂಸ್ಡೇ ಅದೇನು ಮಾಡ್ತೀವಿ, ಆವತ್ತು ಬ್ಲೂ ಅವಾಯ್ಡ್ ಮಾಡಬೇಕು, ಅದೇ ಥರ ಡಾರ್ಕ್ ಗ್ರೀನ್ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ವೆಡ್ನೆಸ್ಡೇ ಅಂದರೆ ಬುಧವಾರ. ಬುಧವಾರ ಏನು ಅವಾಯ್ಡ್ ಮಾಡಬೇಕು? ರೆಡ್ ಕಲರ್ ಮತ್ತು ಬ್ಲೂ ಕಲರ್ ಇದು ಅವಾಯ್ಡ್ ಮಾಡಬೇಕು. ಗುರುವಾರ Thursday ಗ್ರೀನ್ ಅಂಡ್ ಪಿಂಕ್ ಈ ಎರಡು ಕಲರ್ನು ಆದಷ್ಟು ಅವಾಯ್ಡ್ ಮಾಡಿ. ಫ್ರೈಡೇ ಶುಕ್ರವಾರ ಯೆಲ್ಲೋ ಮತ್ತು ರೆಡ್ ಕಲರ್ ಅವಾಯ್ಡ್ ಮಾಡಬೇಕು. ಶನಿವಾರ ಏನಪ್ಪ ಅವಾಯ್ಡ್ ಮಾಡಬೇಕಂದ್ರೆ ಟೋಟ್ಲಿ ರೆಡ್ ಟೋಟ್ಲಿ ಅವಾಯ್ಡ್ ಮಾಡಿ ಸರ್. ಇದು ಅವಾಯ್ಡ್ ಮಾಡೋ ಕೆಲಸ. ನಿಮ್ಮ ಫೇವರೇಬಲ್ ಲಕ್ಕಿ ಇವಾಗ ಬರುವ ಸಂಡೇ ಭಾನುವಾರ ಅಂದರೆ ನಾವೇನು ಮಾಡ್ತೀವಿ, lucky colour ಅವತ್ತು orange, maximum colour orange, light orange ಆಗಿರ್ಬೋದು, ಡಾರ್ಕ್ ಆರೆಂಜ್ ಇರ್ಬೋದು, ಅಲ್ಲ ಆರೆಂಜ್ ಡಾರ್ಕ್ ಲೈನ್ ಇರ್ಬೋದು, ಅದು ಆರೆಂಜ್ ಕಲರ್ ಫ್ಯಾಮ್ಲಿ ತೊಗೋಬೋದು, ಯೂಸ್ ಮಾಡ್ಬೋದು. ಲೈಟ್ ರೆಡ್ ಕಲರ್ ಇದನ್ನು ಯೂಸ್ ಮಾಡ್ಕೋಬೋದು. ಯಾವತ್ತು ಸಂಡೇ.
ಆಮೇಲೆ ಇನ್ನೊಂದು ಕಲರ್ ಯಾವುದು? ಡಾರ್ಕ್ ಯೆಲ್ಲೋ. ಯಾಕಂದರೆ ಗುರುಗ್ರಹ ಇದು ಫೇವರೇಬಲ್ ಸಪೋರ್ಟ್ ಮಾಡ್ತಾರೆ ಸಂಡೇ. ಈ ಮೂರು ಕಲರ್ ಭಾನುವಾರ ಪ್ಲ್ಯಾನ್ ಮಾಡ್ಬೋದು. ಇನ್ನೊಂದು ಸಾರಿ ರಿಪೀಟ್ ಮಾಡ್ತೀನಿ. Orange, next light red colour, dark yellow, ಈ ಮೂರು ಕಲರು ರಿಲೇಟೆಡ್ ಡ್ರೆಸ್ಗಳು ಯೂಸ್ ಮಾಡಿದ್ರೆ ಸಂಡೇ ಉತ್ತಮ. ಟೀ ಶರ್ಟ್ ಆಗಲಿ ಯಾವುದೇ ಯೂಸ್ ಮಾಡ್ಕೊಳ್ಳಿ. ಅದೇ ಥರ ಮಂಡೇ ಸೋಮವಾರ ಮೋಸ್ಟ್ ಆಫ್ ಟೈಮ್ಸ್ ಆಫೀಸ್ಗೆ ಹೋಗ್ಬೇಕಿದ್ರೆ ಫಾರ್ಮಲ್ ಡ್ರೆಸ್ಸಸ್, ಅದರಲ್ಲಿ ಮೇಜರ್ ಕಲರ್ ಇರೋದು milky white. Especially corporate culture ಅಂದರೆ ವೈಟ್, ಪೊಲಿಟಿಷಿಯನ್ ಅಂದರೆ ವೈಟ್, ಎಲ್ಲಿ ತುಂಬ ಜನ ಪ್ರಿಫರ್ ಮಾಡೋದು ವೈಟ್. ಯಾಕಂದರೆ ವೈಟ್ ಯಾವ ಪ್ರಾಬ್ಲಮ್ ಕೊಡೋದಿಲ್ಲ. ಫಸ್ಟ್ ಆಪ್ಷನ್ ವೈಟ್. ಎರಡನೇ ಕಲರ್ ಸ್ವಲ್ಪ ಲೈಟ್ ಬ್ಲೂ ಮಾಡ್ಕೋಬೋದು, ತಪ್ಪೇನಿಲ್ಲ. ಅದೇ ಥರ ಸಿಲ್ವರ್ ಕಲರ್, ಆ್ಯಶ್ ಕಲರ್ ಥರ ಆ ಕಲರ್ ಪ್ಲ್ಯಾನ್ ಮಾಡ್ಕೋಬೋದು. ಇದು ಮಂಡೇ. ಟ್ಯೂಸ್ಡೇ ಮಂಗಳವಾರ ಡಾರ್ಕ್ ರೆಡ್, ಈ ಬರ್ಗಂಡಿ ಒಂಥರ ಒಂಥರ ಬ್ಲಡ್ ರೆಡ್ ಇರುತ್ತೆ ನೋಡಿ ಸರ್, ಅದು ಪ್ಲ್ಯಾನ್ ಮಾಡ್ಕೋಬೋದು. ಆರೆಂಜ್ ಅದನ್ನು ವರ್ಕೌಟ್ ಆಗ್ತವೆ. ನೆಕ್ಸ್ಟ್ ಏನಪ್ಪ ಅಂದರೆ ಮಲ್ಟಿ ಕಲರ್ ಪ್ಲ್ಯಾನ್ ಮಾಡ್ಬೋದು. ಸ್ವಲ್ಪ ಜನ ಚೆಕ್ ಕಲರ್ ಹಾಕ್ತಾರೆ, ತುಂಬ ಕಲರ್ ಇವಾಗ ಏನೋ ಡಿಸೈನ್ ಬಂದಿರ್ತವೆ, ಎಲ್ಲ ಕಲರು ಮಿಕ್ಸ್ ಆಗುತ್ತೆ. ಅಂಥ ಡ್ರೆಸ್ ನೀವು ಮಂಗಳವಾರ ಯೂಸ್ ಮಾಡ್ಬೋದು. ಯಾಕಂದರೆ ಮಲ್ಟಿ ಕಲರ್ ರೆಪ್ರೆಸೆಂಟ್ಸ್ ಕೇತು. ಕೇತು ನಾವು ಮಂಗಳ ಥರನೇ ಅವ್ರು ಆ್ಯಕ್ಟ್ ಮಾಡ್ತಾರೆ. ಸೊ ಅದಕ್ಕಾಗಿ ಮಲ್ಟಿ ಕಲರ್ ನಾವು ಟ್ಯೂಸ್ಡೇ ಪ್ಲ್ಯಾನ್ ಮಾಡ್ಬೋದು. ವೆಡ್ನೆಸ್ಡೇ ಬುಧವಾರ lucky colour green, light green, dark green, ಅದು ಏನಿದೆ ಫುಲ್ ಗ್ರೀನ್ ತೊಗೋಬೋದು. ಆಮೇಲೆ ಲೈಟ್ ಪಿಂಕ್ ತೊಗೋಬೋದು. ಸೊ ಇದು ಆಪ್ಷನಲ್. ಮೂರನೇದು ಗುರುವಾರ. ಗುರುವಾರ ಮೇನ್ಲಿ ಯೆಲ್ಲೋ ಕಲರ್ ಇರ್ತದೆ ಸರ್, ಅರಿಶಿನ ಕಲರ್, ಅದು ಮಾಡ್ಕೋಬೋದು. ಅದೇ ಥರ ಸಫ್ರಾನ್ ಕಲರ್, ಕಾವಿ ಕಲರ್ ಥರ ಇರ್ತದೆ ಸರ್, ಅದು ಮಾಡ್ಕೋಬೋದು. ನೆಕ್ಸ್ಟ್ ಆರೆಂಜನ್ನು ಪ್ರಿಫರ್ ಮಾಡ್ಬೋದು. ಯಾವುದು? ಗುರುವಾರ. ಶುಕ್ರವಾರ ಬರುವಾಗ ಪ್ಯೂರ್ ವೈಟ್, ಯಾವ ಮಿಕ್ಸ್ ಇರಲ್ಲ, ಇನ್ನು ಪೊಲಿಟಿಷಿಯನ್ ಆಗ್ತಾರೆ ನೋಡಿ, ಪ್ಯೂರ್ ವೈಟ್ ಅದು ಹಾಕೋಬೋದು. ಆಮೇಲೆ ಲೇಡೀಸ್ಗಳಾದರೆ ಪಿಂಕ್ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತದೆ ಫ್ರೈಡೆಯಲ್ಲಿ. ಲೈಟ್ ಪಿಂಕ್, ಬೇಬಿ ಪಿಂಕ್ ಆ ಫ್ಯಾಮಿಲಿ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಅದೇ ಥರ ಲೈಟ್ ಅಕ್ವಾ ಬ್ಲೂ ಥರ ಸಮುದ್ರ ಕಾಲಲ್ಲಿ ಬ್ಲೂ ಇರ್ತದೆ ನೋಡಿ, ಅದು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಫ್ರೈಡೇನಲ್ಲಿ ಈ ಕಲರ್ಗಳು ಮಾಡೋದು ಉತ್ತಮ. ಶನಿವಾರ ವೀಕೆಂಡಲ್ಲಿ ಬರುತ್ತಲ್ವ ಸರ್, ವೀಕೆಂಡಲ್ಲಿ ಸುಮ್ಮನೆ ಆ ಸಟ್ಲ್ ಮಾಡೋಕ್ಕೆ ಬೇಕಾದ್ರೆ ಆವತ್ತು ಮಾತ್ರ ಬ್ಲ್ಯಾಕ್ ಕಲರ್ ಹಾಕೊಳ್ಳಿ. ಅದೇ ಥರ ನೇವಿ ಬ್ಲೂ, ಡಾರ್ಕ್ ಬ್ಲೂ ಇರುತ್ತೆ ನೋಡಿ, ಆ ಥರ ಮಾಡ್ಕೋಬೋದು. Purple colour, so full dark day ಮಾಡಿಕೊಂಡು ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ಕೋಬೋದು. ಸೊ ಇದು ಶನಿವಾರ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತದೆ. ಸೊ ಇಂಥ ಸಿಂಪಲ್ ಜನರಿಕ್ ವಿಷಯಗಳು ಫಾಲೋ ಅಪ್ ಮಾಡಿ ಲೈಫಲ್ಲಿ ಡೆಫಿನೆಟ್ ಆಗಿ you will feel totally different.
ಏನಪ್ಪ ಹಿಂಗೆ ಅದು ದಿವಸ ಏನೇ ಇಲ್ಲ, ಸಿಂಪಲ್ ರೀಸನ್. ಒಂದು ದಿವಸ ಒಂದು ಹೊಸ ಬಟ್ಟೆ ಹಾಕ್ತೀವಿ, ಅವತ್ತಿನ ದಿವಸ ಫುಲ್ ನಾವು ಖುಷಿ ಇರ್ತೀವಿ. ಪರ್ಫೆಕ್ಟ್ ಐರನ್ ಮಾಡೋ ಡ್ರೆಸ್ ಹಾಕಿರ್ತೀವಿ, ಪರ್ಫೆಕ್ಟ್ ಇರ್ತೀವಿ. ಏನೋ ಒಂದು ಲೈಟ್ ಕಲರ್ ವೈಟ್ ಹಾಕಿರ್ತೀವಿ, ಏನೋ ಒಂದು ಕಲರ್ ಹಾಕಿರ್ತೀವಿ, ಖುಷಿಯಾಗಿರ್ತೀವಿ. ಅದೇ ಥರ ಎಲ್ಲ ದಿವಸ ಖುಷಿ ಆಗಕ್ಕೆ ಇದು ಫಾಲೋ ಅಪ್ ಮಾಡಿ ಪರ್ಫೆಕ್ಟ್ ಆಗುತ್ತೆ sir. Okay, part two two video ಒಂದು ಬರುತ್ತೆ. ಅದರಲ್ಲಿ ಏನಪ್ಪ ಅಂದರೆ ಹಾರ್ಸ್ಕೋಪ್ ನೋಡಿಕೊಂಡು ನಿಮ್ಗೆ ಫೇವರಬಲ್ ಕಲರಲ್ಲಿ ಯಾವ ಥರ ಗಾಡಿ ತೊಗೋಬೋದು, ಯಾವ ಥರ ವಿಷಯ ಹೌಸ್ ಕಲರ್ ಮಾಡ್ಕೋಬೋದು, ವಸ್ತುಗಳು ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅಂತ ಪಾರ್ಟ್ ಟೂ ಮಾಡೋಣ. ಇದು ಡೇ ಟು ಡೇ ಅಲ್ಲಿ ನೀವು ಮಾಡೋದು ಡ್ರೆಸ್ ಸಮ್ ರಿಲೇಟೆಡ್ ವಿಷಯಗಳು ಫಾಲೋ ಅಪ್ ಮಾಡ್ಕೋಬೋದು. ಓಕೆ, ನಮಸ್ಕಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸರ್. ನೆಕ್ಸ್ಟ್ ವಿಡಿಯೋ ಮೀಟ್ ಮಾಡುವ.